ತುಂಬಾ ಜನ ಕೇಳ್ತಾ ಇದಾರೆ ಯಾವಾಗ ಇದು ರೀಸ್ಟಾಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಫೈನಲಿ ರೀಸ್ಟಾಕ್ ಆಗಿದೆ. ಈ ಒಂದು ಬ್ಯೂಟಿಫುಲ್ ಕಾಂಬೋ ಮಿಸ್ ಮಾಡ್ಕೊಬೇಡಿ, ಲಿಮಿಟೆಡ್ ಸ್ಟಾಕ್ ಮಾತ್ರನೇ ಇರೋದು. ತುಂಬಾ ಜನ long jadaಗೆ ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ತಿದ್ರಿ ಅಲ್ವಾ? ಟ್ರೆಂಡಿಂಗ್ long jadaಗಳು ತುಂಬಾನೇ ಬಂದಿದೆ. ಇದನ್ನ ಗೋಲ್ಡ್ಗೂ ಕೂಡ ನೀವು ಆರಾಮಾಗಿ ಮ್ಯಾಚ್ ಮಾಡ್ಕೋಬಹುದು, ಅಷ್ಟು ರಿಯಲಿಸ್ಟಿಕ್ ಆಗಿದೆ. ಪ್ರೀಮಿಯಂ ಆಗಿ ನಿಮ್ಗೆ ಗ್ರೀನ್ ಅಲ್ಲಿ ಈ ಒಂದು ಮೋಹನ ಮಾಲೆ ತರಿಸಿದೀನಿ, ಸಕ್ಕದಾಗಿ. ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆ, ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ತುಂಬೋದು. ಗೈಸ್, ಫೈನಲಿ ನನ್ನ ಶಾಪ್ಗೆ ಇವತ್ತು ಹೊಸ ಬೋರ್ಡ್ ಹಾಕ್ಸಿದ್ದೀನಿ. ಅಂದ್ರೆ ಗುರುವಾರ ಆ, ನಿನ್ನೆನೇ ಹಾಕ್ಸಿದ್ದು. ಬಟ್ ನಾನು ನಿನ್ನೆನೇ ಹೇಳೋಣ ವಿಡಿಯೋದಲ್ಲಿ ಅಂತ ಅನ್ಕೊಂಡಿದ್ದಕ್ಕೆ ಒಂದು ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ. ಮತ್ತು ಇನ್ನೊಂದು ಬಂದ್ಬಿಟ್ಟು ನನಗೆ ಅವರು ನೈಟ್ ಹತ್ತುವರೆಗೆ ತಂದು ಹಾಕಿದ್ದು ಬೋರ್ಡ್ನ. ಸೊ ಹಂಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ಇವಾಗ ಫೈನಲಿ ಬೋರ್ಡ್ ಹೊಸ ಬೋರ್ಡ್ನ ಹಾಕಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಫಸ್ಟು ಮೇನ್ ನನಗೆ ಬೋರ್ಡೇ ಪ್ರಾಬ್ಲಮ್ ಇದ್ದು, ನೀಟಾಗಿ ಆಚೆ ಕಾಣಿಸ್ತಾ ಇರ್ಲಿಲ್ಲ. ಆ, ಇಲ್ಲಿ ಮುಂದೆ ಎಲ್ಲ ಸ್ಯಾರೀಸ್ ಇರೋದ್ರಿಂದ ನೀಟಾಗಿ ಕಾಣಿಸ್ತಾ ಇಲ್ಲ ಆಚೆ ಶಾಪು. ಇವಾಗ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ನಿಜವಾಗೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಆ, ಇವಾಗ ನಿಮ್ಗೆ ಬಂದ್ರೆ ಬೇಗ ರೆಕಗ್ನೈಸ್ ಆಗ್ಬಿಡುತ್ತೆ ಶಾಪು. ಸೊ ನೀವು ಶಾಪ್ ಡೈರೆಕ್ಟಾಗಿ ವಿಸಿಟ್ ಮಾಡ್ತಾ ಇದ್ರೆ, ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿ, ಲಕ್ಷ್ಮೀಪುರ ಮೇನ್ ರೋಡ್, ಕೆನರಾ ಬ್ಯಾಂಕ್ ಪಕ್ಕ. ಇವಾಗ ದೊಡ್ಡದಾಗಿ ನಿಮ್ಗೆ ಲ್ಯಾಂಡ್ ಮಾರ್ಕ್ ಬೇಕು ಅಂದ್ರೆ ಸ್ಪಿನ್ ಸಲೂನ್ ಪಕ್ಕದಲ್ಲೇ ಓಪನ್ ಆಗಿದೆ. ಸೊ ನಿಮ್ಗೆ ಸಲೂನ್ ಲ್ಯಾಂಡ್ ಮಾರ್ಕ್ ಹಾಕೊಂಡು ಬಂದು ಕೂಡ ಬಂದ್ಬಿಡತ್ತೆ. ಸೊ ಬಂದ್ರೆ ನಿಮ್ಗೆ ಪಟ್ ಅಂತ ಗೊತ್ತಾಗೋಗುತ್ತೆ adya jewellery ಅಂತ. ಫಸ್ಟ್ ನಿಜವಾಗೂ ಬೇಜಾರಾಗ್ತಿತ್ತು. ಸುಮಾರು ಜನ ಎಲ್ಲ ಶಾಪ್ ಮುಂದೆ ನಿಂತ್ಕೊಂಡು ಮ್ಯಾಮ್ ಶಾಪ್ ಗೊತ್ತಾಗ್ತಿಲ್ಲ ಅಂತ ಕೇಳಿದಾಗ ಸೀರಿಯಸ್ ಆಗಿ ಬೇಜಾರಾಗ್ತಿತ್ತು. ಅಯ್ಯೋ ಇಷ್ಟ ಆಗೋಗ್ಬಿಡ್ತಲ್ಲ, ಈ ತರ ಆಗೋಗ್ಬಿಡ್ತಲ್ಲ ಅಂತ. ಬಟ್ ಇವಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತ ಅಂದ್ರೆ ಒಂಥರ ಭಯ, ಅಳು, ಖುಷಿ ಎಲ್ಲ ಕೂಡ ಒಂದೇ ಒಂದೇ ವಿಡಿಯೋ ಅಂತ ಹೇಳ್ಬೋದು. ಏನಪ್ಪಾ ಅಂದ್ರೆ ನನ್ನ ಪೇಜಲ್ಲಿ ಇವತ್ತು ಮೂವತ್ತೈದು ಸಾವಿರದ ಐನೂರು ಜನ ಫಾಲೋವರ್ಸ್ ಕಂಪ್ಲೀಟ್ ಆಗಿದ್ದಾರೆ ಇನ್ಸ್ಟಾಗ್ರಾಮ್ ಅಲ್ಲಿ. ಬಟ್ ಇದೇ ತರ ಮೂವತ್ತೈದು ಸಾವಿರದ ಐನೂರು ಜನ ಇದ್ದಾಗ ನಂದು ಓಲ್ಡ್ ಪೇಜ್ ಹ್ಯಾಕ್ ಮಾಡಿದ್ದು. ಸೊ ಅದ್ ನೆನ್ಸ್ಕೊಂಡೆ ನಿಜ ಖುಷಿ, ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಇವತ್ತು ನೆನ್ಸ್ಕೊಂಡೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, ಬೇಜಾರಾಗತ್ತೆ. ಎಷ್ಟು ಬೇಗ ಮ್, ಮತ್ತೆ ಮಾಡ್ಕೊಂಬಿಟ್ಟೆ, ದೇವ್ರು ನನ್ಗೆ ಅಷ್ಟು ದಾರಿ ತೋರ್ಸಿದ್ನ ಅಂತಲ್ಲ ಅನ್ಸುತ್ತೆ. ಓಕೆ, ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ. ಬ್ಯೂಟಿಫುಲ್ ಆಗಿರುವಂತಹ, ನೋಡೋದಕ್ಕೆ ಸೇಮ್ ಗೋಲ್ಡ್ ಅಂತ ಅನ್ಕೋಬೇಕು ಗೈಸ್, ಅಷ್ಟು ಚೆನ್ನಾಗಿದೆ. ಪಾಲಿಶು ಮತ್ತೆ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇಷ್ಟು ದಿವಸ ನಿಮ್ಗೆಲ್ಲ ಬಾಲ್ ಚೈನ್ ತರ ಬಂದು ಅದೇ ತರ ಲಾಂಗ್ ಹಾರಮ್ನ ನೋಡ್ತಾ ಇದ್ರಿ. ಬಟ್ ಇವತ್ತು ನಾನ್ ಐಡಲ್ ಅಲ್ಲಿ ಬಂದಿರೋದು ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಸಕ್ಕತ್ ಅಂಡ್ ಅಮೇಸಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಅಲ್ಲಿ ತುಂಬಾ ಹೈಲೈಟ್ ಆಗಿ ಕಾಣಿಸೋದು ಅಂತ ಅಂದ್ರೇನೆ ಇದರಲ್ಲಿ ಆ, ಅದು ಒಂದು ವೈನ್ ಕಲರ್ ಅಥವಾ ರೆಡ್ ಮರೂನ್ ಅಂತ ಹೇಳ್ಬೋದು. ಅದೊಂದು ಕ್ರಿಸ್ಟಲ್ ಬಂದಿದೆಯಲ್ಲ ಮಧ್ಯದಲ್ಲಿ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ಸಕ್ಕತ್ತಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಬ್ಯೂಟಿಫುಲ್ ಆಗಿರುವಂತಹ ಶಾರ್ಟ್ ಚೈನ್, ಅಂದ್ರೆ ತುಂಬಾ ಲೆಂತಿನೂ ಕೂಡ ಬರಲ್ಲ ಇದು, ತುಂಬಾ ನೆಕ್ಲೆಸ್ ತರನು ಬರಲ್ಲ. ತುಂಬಾ ಜನ ಕೇಳ್ತಾ ಇದ್ರಿ ಇದ್ರ ಅವೈಲಬಿಲಿಟಿ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಫೈನಲಿ it's restock, ನೀವು ಬುಕ್ನ ಮಾಡ್ಕೋಬಹುದು ಇವಾಗ.
ಪ್ರೈಸ್ ಬಂದ್ಬಿಟ್ಟು ಫೈವ್ ಏಯ್ಟಿ ರುಪೀಸ್, ಐನೂರ ಎಂಬತ್ತು ರೂಪಾಯಿಗೆ ಬ್ಯೂಟಿಫುಲ್ ಹಾರಂ ಸಿಗ್ತಾ ಇದೆ. ಅಂದ್ರೆ ತುಂಬಾ ಜನಕ್ಕೆ ಯಾರಿಗೆಲ್ಲ ಸಿಂಪಲ್ ಆಗಬೇಕು ಸಿಂಪಲ್ ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರಲ್ವಾ, ಅವ್ರಿಗಿದು ಬೆಸ್ಟ್ ಅಂತಾನೆ ಹೇಳ್ಬೋದು. ಕ್ವಾಲಿಟಿ ವೈಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಹಾಗೆ ಲೋ ಬಜೆಟ್ ಬಜೆಟ್ ಫ್ರೆಂಡ್ಲಿ ಆಗಿ ಇರುವಂತಹ ಒಂದು ಸರ ಇದಾಗಿರುತ್ತೆ. ಅಂಡ್ ಇದು ನಿಮ್ಗೆ ತ್ರೀ ಡಿ ಪ್ಯಾಟರ್ನ್ ಅಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ, ವಿತ್ jumka ಬರುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಇದೊಂದು ಇನ್ವಿಸಿಬಲ್ ಇರುವಂತಹ ನೆಕ್ಲೆಸ್, ತುಂಬಾ ಚೆನ್ನಾಗಿದೆ ಇದು. ಆಕ್ಚುಲಿ ಥ್ರೆಡ್ ಕ್ವಾಲಿಟಿ ಅಂತೂ ಸಕ್ಕದಾಗಿದೆ. ಥ್ರೆಡ್ ಕಟ್ ಆಗ್ಬಿಟ್ರೆ ಅಂತ ನೀವು ಅನ್ಕೊಳ್ಳೋದೇ ಬೇಡ, ಅಷ್ಟು ಚೆನ್ನಾಗಿದೆ. ಲೈಕ್ ಗೋಲ್ಡ್ ಪಾಲಿಶ್ ತರನೇ ಇದೆ. ನೀವು ಯಾರಾದ್ರೂ ಬೇಕಾ ಶಾಪಿಗೆ ವಿಸಿಟ್ ಮಾಡಿ ಇದನ್ನ ನೋಡಿದ್ರೆ ನಿಜವಾಗ ಗೋಲ್ಡ್ ತರ ಇದೆಯಾ ಅಂತ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗೋಲ್ಡ್ ತರನೇ ಇದೆ ಗೈಸ್. Because ಏನಕ್ಕೆ ಅಂದ್ರೆ ಇದು ಹಿಂದೆ ಚೈನ್ ಬರುತ್ತೆ ಅಂಡ್ ಥ್ರೆಡ್ ಕೂಡ ಬಂದ್ಬಿಟ್ಟು ಪ್ಯೂರ್ ರೇಷ್ಮೆ ತರ ಹಾಕಿದ್ದಾರೆ. ಸೊ ಸಕ್ಕದಾಗಿದೆ. ಪಾಲಿಶ್ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಸಿಂಪಲ್ ಅಂಡ್ ಎಲಿಗೆಂಟ್ ಅಂತಾನೆ ಹೇಳ್ಬೋದು. ಸೆಂಟರ್ ನಿಮ್ಗೆ ಇದು ಒಂದು ಪಿಂಕ್ ಬೀಡ್ಸ್ ಬರುತ್ತೆ, ಮಲ್ಟಿ ಕಲರ್ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ಫೋರ್ ಏಯ್ಟಿ ರುಪೀಸ್, ನಾನೂರ ಎಂಬತ್ತು ರೂಪಾಯಿಗೆ ಬ್ಯೂಟಿಫುಲ್ ನೆಕ್ಲೆಸ್ ನಿಮಗೆ ಸಿಗ್ತಾ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಚೈನ್ ವಿತ್ ಪೆಂಡೆಂಟ್ ಬೇಕು ಅಂತ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರಿ. ಆಕ್ಚುಲಿ ಇವತ್ತಿನ ವಿಡಿಯೋಸ್ ಅಲ್ಲಿ ಆಲ್ಮೋಸ್ಟ್ ಬಜೆಟ್ ಫ್ರೆಂಡ್ಲಿ ಅಲ್ಲಿ ತೋರಿಸ್ತಾ ಇದೀನಿ, ಹಾಗೆ ಟ್ರೆಂಡಿಂಗ್ ಹಾರಗಳನ್ನ ತೋರಿಸ್ತೀನಿ, ಓಕೆನಾ? ಸೊ ಇದು ಬಂದ್ಬಿಟ್ಟು ನಿಮ್ಗೆ ಹವಳ ಬರಲ್ಲ, ಇದು ಹವಳ ತರ ಇರುವಂತಹ ಕ್ರಿಸ್ಟಲ್ ಇದ್ರಲ್ಲಿ ಬರುತ್ತೆ. ಸೊ ತ್ರೀ ಲೇಯರ್ಸ್ ಅಲ್ಲಿ ಚಿಕ್ಕ ಚಿಕ್ಕ ಚೈನ್ ತರ ಬರುತ್ತೆ. ಸೊ ತುಂಬಾ ಜನ ಕೇಳ್ತಾ ಇದ್ರು ಇದನ್ನ, ಚೈನ್ ತರ ಬೇಕು ನಮ್ಗೆ, ಚೈನ್ ತರ ಬೇಕು ಅಂತ. ಅಂಡ್ ನೀವು ಬೇಕಾ ನೀವು ಇದು ಪೆಂಡೆಂಟ್ ರಿಮೂವಬಲ್ ಇರುತ್ತೆ, ಬೇರೆ ಸರಕ್ಕೂ ಬೇಕಾ ನೀವು ಯೂಸ್ ಮಾಡ್ಕೋಬಹುದು. ಪೆಂಡೆಂಟ್ ನ ರಿಮೂವ್ ಮಾಡಿ ಬೇಕಾ ನೀವು ಬೇರೆ ಪೆಂಡೆಂಟ್ ನ ಹಾಕೋಬಹುದು, ಬರೀ ಚೈನ್ ಆದ್ರೂ ಹಾಕೋಬಹುದು. ನಿಮ್ಗೆ ಹೆಂಗ್ ಬೇಕಾಗ ನೀವು ಸ್ಟೈಲ್ ನ ಮಾಡ್ಕೋಬಹುದು. ಪ್ರೈಸ್ ಬಂದ್ಬಿಟ್ಟು ಐನೂರ ಐವತ್ತು ರೂಪಾಯಿ, five fifty rupees free shipping ಆಗುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಸಕ್ಕತ್ತಾಗಿದೆ. ಅಂಡ್ ಎಸ್, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಬ್ಯೂಟಿಫುಲ್ ಆಗಿರುವಂತಹ ಬೀಡ್ಸ್ ಮಾಲ. ಇದು ಪೆಂಡೆಂಟ್ ತುಂಬಾ ಚಿಕ್ಕದಾಗಿದೆ ಗೈಸ್. ಯಾರಿಗೆಲ್ಲ ಈ ತರ ಬೀಡ್ಸ್ ಅಲ್ಲಿ ಪೆಂಡೆಂಟ್ ಸ್ಮಾಲ್ ಸೈಜ್ ಬೇಕು ಅಂತ ಹುಡುಕ್ತಾ ಇದ್ರಿ ಅಲ್ವಾ, ಗ್ರೀನ್ ವಿತ್ ಗೋಲ್ಡ್ ಅಲ್ಲಿ ನಿಮ್ಗೆ ಪೆಂಡೆಂಟ್ ಅಲ್ಲಿ ಇರೋದ್ರಿಂದ ಜುಮ್ಕದಲ್ಲಿ ಕೂಡ ಅಷ್ಟೇ ಗ್ರೀನ್ ವಿತ್ ಗೋಲ್ಡ್ ನೇ ಕೊಟ್ಟಿದ್ದಾರೆ. ಸಕ್ಕದಾಗಿದೆ ಗೈಸ್, ತುಂಬಾ ಚಿಕ್ಕದಾಗಿದೆ ಪೆಂಡೆಂಟ್ ನಿಜವಾಗೂನು. ತುಂಬಾ ಜನ ಹೆವಿ ಪೆಂಡೆಂಟ್ ಬೇಡ, ಲಕ್ಷ್ಮಿ ಪೆಂಡೆಂಟ್ ಸ್ವಲ್ಪ ಹೆವಿ ಆಯ್ತು ಅಂತ ಹುಡುಕ್ತಿದ್ದವ್ರಿಗೆಲ್ಲ ಇದು ಬೆಸ್ಟ್ ಅಂತಾನೆ ಹೇಳ್ತೀನಿ ನಾನು. ಅಷ್ಟು ಚೆನ್ನಾಗಿ ಬಂದಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನೈನ್ ಫಿಫ್ಟಿ ರುಪೀಸ್, ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಅಂಡ್ ಬ್ಯಾಕ್ ಸೈಡ್ ನೋಡಿ ಈ ತರ ಚೈನ್ ಬರುತ್ತೆ. ಇವಾಗ ಏನ್ ನಾನು ಹಾಕಿದ್ದೀನಲ್ವ ಅದಕ್ಕಿಂತ ಇನ್ನೂ ಒಂದು one or two inches extra length ಬರುತ್ತೆ, ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಹಾಗಾಗಿ ನಾನು ಬ್ಯಾಕ್ ಸೈಡ್ ಚೈನ್ ತೋರಿಸ್ತಾ ಇರೋದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇತ್ತೀಚೆಗೆ ನೀವೇನಾದ್ರೂ ಕನ್ನಡ ಸೀರಿಯಲ್ ಆಲ್ಮೋಸ್ಟ್ ತುಂಬಾ ಜನ ಫಾಲೋ ಮಾಡ್ತೀರಾ, ಅದ್ರಲ್ಲಿ ನೋಡಿದ್ರೆ ನಮ್ರತಾ ಗೌಡ ಅವರು ಸೊ ಈ ಒಂದು ನೆಕ್ಲೆಸ್ ನ ಅಂದ್ರೆ ಸೇಮ್ ಆಸ್ it is ಅಲ್ಲ, ಸಿಮಿಲರ್ ನೆಕ್ಲೆಸ್ ನ ಹಾಕಿದ್ದಾರೆ. ಸೊ ಇವಾಗ ಇದೊಂದು ಟ್ರೆಂಡ್ ಆಗ್ಬಿಟ್ಟಿದೆ, ತುಂಬಾ ಚೆನ್ನಾಗಿದೆ. ಜೊತೆಗೆ ಬಜೆಟ್ ಫ್ರೆಂಡ್ಲಿ ಕೂಡ ಹೌದು. ಸೊ ಸಕ್ಕದಾಗಿ ನಮ್ಗೆ ಫಿಟ್ ಆಗಿ ನೆಕ್ಕಿಗೆ ಕುತ್ಕೊಳ್ಳುತ್ತೆ. ಈ ನೆಕ್ಕು ಬಂದ್ಬಿಟ್ಟು ಇಷ್ಟೇ ಇಷ್ಟ ಅಗಲ ಇರುತ್ತೆ, ಹಂಗಾಗಿ ಇದಕ್ಕೆ ಫಿಟ್ ಆಗ್ತಿಲ್ಲ. ಬಟ್ ನಮ್ಮ ನೆಕ್ಕು ಕುತ್ತಿಗೆ ಸ್ವಲ್ಪ ಅಗಲ ಇರೋದ್ರಿಂದ ನಮ್ ನೆಕ್ಕಿಗೆ ಕರೆಕ್ಟ್ ಆಗಿ ರೌಂಡ್ ಶೇಪ್ ಅಲ್ಲಿ ಕುತ್ಕೊಳ್ಳುತ್ತೆ. So simple and elegant and beautiful ಅಂತಾನೆ ಹೇಳ್ಬೋದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ರುಪೀಸ್ ಐನೂರ ಇಪ್ಪತ್ತು ರೂಪಾಯಿ, ಫೈವ್ ಟ್ವೆಂಟಿ ರುಪೀಸ್ ಫ್ರೀ ಶಿಪ್ಪಿಂಗಿಗೆ ಈ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ.
ಅಂಡ್ ನೆಕ್ಸ್ಟ್ ಬಂತು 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 ಗೈಸ್, ಸಿಕ್ಕಾಪಟ್ಟೆ ಜನ ವೆಯ್ಟ್ ಮಾಡ್ತಿದಂತಹ ಒಂದು ಮಾಟಲ್, ತುಂಬಾ ಜನ ವೆಯ್ಟ್ ಮಾಡ್ತಿದ್ರು. Because ಇದು ಬಂದ್ಬಿಟ್ಟು ಪ್ರೀಮಿಯಂ ಬರುತ್ತೆ. ನಾನು ನಿಮ್ಗೆ ಲಾಸ್ಟ್ ಅಲ್ಲಿ ತೋರಿಸ್ತೀನಿ ಯಾಕೆ ಇಷ್ಟು ಜನ ವೆಯ್ಟ್ ಮಾಡ್ತಿದ್ರು, ಇಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಜವಾಗೂ ಗೋಲ್ಡ್ ಜುಮ್ಕಿಗಳು ಕೂಡ ಇದನ್ನ ನೀವು ಆರಾಮ್ಸೆ ಮ್ಯಾಚ್ ಮಾಡ್ಕೋಬಹುದು. ಸೊ ಕಲರ್ ಆಗ್ಲಿ, ಪಾಲಿಶ್ ಆಗ್ಲಿ, ಕ್ವಾಲಿಟಿ ಆಗ್ಲಿ ಎಷ್ಟು ಚೆನ್ನಾಗಿದೆ. ಸೊ ಪ್ರೀಮಿಯಂ ಅಂತ ಹೆಂಗ್ ಗೊತ್ತಾಗತ್ತೆ ಅಂದ್ರೆ ನೋಡಿ, ಇಲ್ಲಿ ಬ್ಯಾಕ್ ಸೈಡ್ ಅಲ್ಲಿ ಚೈನ್ ಇದೆಯಲ್ಲ, ಸೊ ಇದನ್ನ ನಿಮ್ಗೆ ಪ್ರೀಮಿಯಂ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಾವಿರದ ನೂರ ಐವತ್ತು ರೂಪಾಯಿ, thousand one fifty rupees free shipping ಗೆ ಈ ಒಂದು ಮಾಟಲ್, ಎರಡು ಮಾಟಲ್ ಸಿಗ್ತಾ ಇದೆ, ಓಕೆನಾ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ತ್ರೀ ಡಿ ಪಿಕಾಕ್ ಇರುವಂತಹ ಈ ಒಂದು long jada. ಇದು ನೀವು ಆಲ್ರೆಡಿ ನೋಡಿರ್ತೀರಾ ಡೆಫಿನೆಟ್ಲಿ, ಇದು ಹೊಸದಾಗಿ ರೀಸ್ಟಾಕ್ ಆಗಿರೋ ತರ ಏನಿಲ್ಲ. ಆಲ್ರೆಡಿ ಇದನ್ನ ನೋಡಿದ್ರಿ. ಆಲ್ಮೋಸ್ಟ್ ಒಂದ್ ಫೋರ್ ಫೈವ್ ಮಂತ್ಸ್ ಇಂದ ನನ್ಗೆ ಇದನ್ನ ರೀಸ್ಟಾಕ್ ಮಾಡ್ಸಕ್ ಆಗೇ ಇರ್ಲಿಲ್ಲ. Because ಇದನ್ನ ನನ್ಗೆ ಆರ್ಡರ್ ಕೊಟ್ಟು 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 ನಾನು ಈ ಸ್ಟಾಕ್ ಬರುತ್ತೆ, ಈ ಸ್ಟಾಕ್ ಅಲ್ಲಿ ಬರುತ್ತೆ ಅನ್ನೋ ಫೈನಲ್ ನನ್ಗೆ ಇವತ್ತು ಬಂದಿದೆ. ತುಂಬಾ ಚೆನ್ನಾಗಿದೆ. ಅಂಡ್ ಲೆಂತ್ ನಾನು ನಿಮ್ಗೆ ಫುಲ್ ಲೆಂತ್ ಕೂಡ ತೋರಿಸ್ತೀನಿ ನೋಡಿ. ಈ ತರ ಲೆಂತಿಯಾಗಿ ಬರುತ್ತೆ, ಲಕ್ಷ್ಮಿ ಇರುವಂತದ್ದು ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ನೂರ ಎಂಬತ್ತು ರೂಪಾಯಿ, thousand one eighty rupees free shipping ಅಲ್ಲಿ ಈ ಒಂದು long ಜಡನ ಕೊಡ್ತಾ ಇದೀನಿ. ಮಲ್ಟಿ ಕಲರು ಜೊತೆಗೆ ನೋಡಿ peacock design three D style ಅಲ್ಲಿ ತುಂಬಾ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಪಿಕಾಕ್ ಡಿಸೈನ್ ಅಲ್ಲಿ ಮಲ್ಟಿ ಕಲರ್ ಇರುವಂತಹ ಒಂದು ಲಾಂಗ್ ಹಾರ, ಸಾರಿ long jada ಇದಾಗಿರುತ್ತೆ. ಇದನ್ನು ಕೂಡ ಅಷ್ಟೇ ನಾನು ಇದನ್ನ ರೀಸ್ಟಾಕ್ ಮಾಡ್ತಾ ಇದ್ದೇನೆ, ಹೊಸ ಕಲೆಕ್ಷನ್ ಏನಲ್ಲ. ಆಲ್ರೆಡಿ ಇದನ್ನ ತುಂಬಾ ಜನ ನೋಡಿರ್ತಾರೆ. ನನ್ನ ಹಳೆ ಒಂದ್ ಮುಂಚೆನ ಯಾರೆಲ್ಲ ನನ್ನ ಡೇ ಒನ್ ಇಂದ ಫಾಲೋ ಮಾಡ್ತಿರ್ತೀರಾ ಅವ್ರು ಇದನ್ನ ನೋಡಿರ್ತೀರಾ. ಬಟ್ ನನ್ಗೆ ಯಾವುದೇ ಕಾಂಬೋ ಅಂದ್ರೆ ಲಾಂಗ್ ಜಡಗಳನ್ನ ನಂಗೆ ರೀಸ್ಟಾಕ್ ಮಾಡ್ಸಕ್ ಆಗಿರ್ಲಿಲ್ಲ. ಬಟ್ ಇವಾಗ ಫೈನಲಿ ನಾನೇ ಮೊನ್ನೆ ಹೈದರಾಬಾದ್ ಹೋಗಿದ್ರಿಂದ ನಾನೇ ಪರ್ಸನಲಿ ತಗೊಂಬಂದಿದ್ದು ನಂಗೆ ತುಂಬಾನೇ ಹೆಲ್ಪ್ ಆಗ್ತಾ ಇದೆ. ಸೊ ಸಿಕ್ಕಾಪಟ್ಟೆ ಜನ ಕೇಳ್ತಿದ್ದಕ್ಕೆ ಇವಾಗ ಫೈನಲಿ ಬಂದಿದೆ. ಪ್ರೈಸ್ ಸಾವಿರದ ನೂರು ರೂಪಾಯಿ, ತೌಸಂಡ್ ಹಂಡ್ರೆಡ್ ರುಪೀಸ್ ಫ್ರೀ ಶಿಪ್ಪಿಂಗಿಗೆ ಈ ಒಂದು ಜಡೆ ಸಿಗ್ತಾ ಇದೆ. ಅಂಡ್ ಇದು ನಾನು ವಿತ್ ಬಾಕ್ಸ್ ಅಲ್ಲಿ ಪ್ಯಾಕಿಂಗ್ ಕೊಡ್ತಾ ಇದ್ದೀನಿ. ನೀವು ಆಫ್ಲೈನ್ ಶಾಪ್ ಬಂದ್ರು ಅದೇ ತರ ಕೊಡ್ತೀನಿ, ಆನ್ಲೈನ್ ಕೂಡ ಅದೇ ತರ ಕೊಡ್ತೀನಿ. ನೆಕ್ಸ್ಟ್ ಒನ್ ಮೋರ್ ಜಡ, ಇದನ್ನು ಕೂಡ ನಿಮ್ಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ. ಅಂಡ್ ಇದು ನಾನ್ ಐಡಲ್ ಬರುತ್ತೆ, ಐಡಲ್ ಬರೋದಿಲ್ಲ. ಪಿಕಾಕ್ ಡಿಸೈನ್ ಅಲ್ಲಿ ಬರುವಂತಹ ಒಂದು ಜಡೆ ಇದಾಗಿರುತ್ತೆ, ಸಕ್ಕದಾಗಿದೆ. ಅಂಡ್ ಮೇಲ್ಗಡೆಯಿಂದ ಕೆಳಗಡೆವರೆಗೂ ಒಂದೇ ತರ ಬರೋದಿಲ್ಲ ಗೈಸ್, ಸ್ವಲ್ಪ ಸ್ವಲ್ಪ ದಪ್ಪ ಚಿಕ್ಕ ಚಿಕ್ಕ ಈ ತರ ಬಂದು ಲಾಸ್ಟ್ ಅಲ್ಲಿ jumka ಬರುತ್ತೆ. ಸೊ ನಿಮ್ಗೆ ಜಡೆ ಹಿಂಡ್ಕೊಂಡು ಈ ತರ ಹುಕ್ ಹಾಕ್ಸ್ಕೊಳ್ಳೋದು ಅಷ್ಟೇನೇನೆ. ಸೊ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಸಾವಿರದ ನೂರ ಎಂಬತ್ತು ರೂಪಾಯಿ, thousand one eighty rupees free ಶಿಪ್ಪಿಂಗಿಗೆ ಈ ಒಂದು ಲಾಂಗ್ ಜಡನ ಕೊಡ್ತಾ ಇದೀವಿ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಓಕೆನಾ. And next one more beautiful elegant ಇರುವಂತಹ ಒಂದು ಜಡೆ ಇದಾಗಿರುತ್ತೆ. ಇದು ಫುಲ್ಲು ನಿಮ್ಗೆ ಫ್ಲವರ್ ಡಿಸೈನ್ ಏನೇ ಬರುತ್ತೆ ಗೈಸ್. ಎಲ್ಲ ಕೂಡ ಉದ್ದ ಜಡೆಗಳೇನೆ ಇರುತ್ತೆ, ಎಲ್ಲ ಕೂಡ ಕ್ವಾಲಿಟಿ ವೈಸ್ ಒಂದೇ ತರ ಇರುತ್ತೆ. ಬಟ್ ನಿಮ್ಗೆ ಇದ್ರಲ್ಲಿ ಡಿಸೈನ್ಸ್ ಒನ್ ಬೈ ಒಂದು ಡಿಸೈನ್ಸ್ ಮಾತ್ರ ಚೇಂಜ್ ಇರುತ್ತೆ. ನಿಮ್ಗೆ ಯಾವ ಡಿಸೈನ್ ಬೇಕು ನೋಡಿ ನೀವು ಅದನ್ನ ಚೂಸ್ ಮಾಡ್ಕೋಬಹುದು. ಸೊ ಲೆಂತ್ ಇದು ಉದ್ದ ಬರುತ್ತಾ, ಅದು ಚಿಕ್ಕ ಬರುತ್ತಾ ಇಲ್ಲ, ಎಲ್ಲ ಕೂಡ ಒಂದೇ ಸೈಜ್ ಅಲ್ಲೇನೆ ಬರುತ್ತೆ ನಿಮ್ಗೆ.
ಸೊ ನೀವು ನಿಮ್ಮ ಒಂದು ಸ್ಯಾರಿಗೆ, ನಿಮ್ಮ ಒಂದು ವೆಕೇಶನ್ಗೆ ಯಾವ್ದು ಮ್ಯಾಚ್ ಆಗುತ್ತೆ ನೋಡಿ ನೀವು ಬೈ ಮಾಡ್ಬೋದು. ಪ್ರೈಸ್ ಬಂದ್ಬಿಟ್ಟಿದು ಸಾವಿರದ ನೂರು ರೂಪಾಯಿ, thousand hundred rupees free shipping ಅಲ್ಲಿ ಈ ಒಂದು ಬ್ಯೂಟಿಫುಲ್ ಜಡೆ ಸಿಗ್ತಾ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ತುಂಬಾ ಡಿಮ್ಯಾಂಡಿಂಗ್ ಅಂತಾನೆ ಹೇಳ್ಬೋದು. ನಾನು ಇದರಲ್ಲಿ same as it is white ನ ತರಿಸಿದ್ದೆ. ಸೊ ವೈಟ್ ಅದಕ್ಕೆ ಸೋಲ್ಡ್ ಔಟ್ ಆಗಿದೆ, ಈಗ ವೈಟ್ ಇಲ್ಲ, ಸೂನ್ ನಾನು ರೀಸ್ಟಾಕ್ ಮಾಡಿಸ್ತೀನಿ. ವೈಟ್ ಅದಕ್ಕೆ ಆಲ್ಮೋಸ್ಟ್ ಸುಮಾರು ಜನ ಕಮೆಂಟ್ ಮಾಡಿ, ಮ್ಯಾಮ್ ನಮ್ಗೆ ಇದೆಲ್ಲ ಗ್ರೀನ್ ಬೇಕು ತರಿಸಿ ಮ್ಯಾಮ್, ಮ್ಯಾಮ್ ಗ್ರೀನ್ ಬೇಕು ತರಿಸಿ ma'am. Yes, finally premium green ಅಲ್ಲಿ ನಾನು ನಿಮ್ಗೆ ತರಿಸಿರುವಂಥದ್ದು ತುಂಬಾನೇ ಚೆನ್ನಾಗಿದೆ ಸೀರಿಯಸ್ ಆಗಿ. ಅದನ್ನ ಮುಟ್ಟಿದ್ರೆ ಎಷ್ಟು ಸಾಫ್ಟ್ ಆಗಿದೆ, ಎಷ್ಟು ಚೆನ್ನಾಗಿದೆ ಅಂತ ಅನ್ಸುತ್ತೆ. ಸೊ ಅಷ್ಟು ಸಖತ್ತಾಗಿ, ಅಷ್ಟು ಪ್ರೀಮಿಯಂ ಕ್ವಾಲಿಟಿಲಿ ಇರುವಂಥದ್ದು. ಜಸ್ಟ್ ರುಪೀಸ್ ಸಾವಿರದ ನಾನೂರ ಐವತ್ತು ರೂಪಾಯಿ, ತೌಸಂಡ್ ಫೋರ್ ಫಿಫ್ಟಿ ರುಪೀಸ್ಗೆ ಈ ಒಂದು ಲಾಂಗ್ ಬೀಡ್ಸ್ ಹಾರಮ್ನ ಕೊಡ್ತಾ ಇದೀನಿ. ಲೈಕ್ ಇದು ಮೋಹನ ಮಾಲೆ ತರ ಬರುತ್ತೆ, ನೀವು ನಿಮ್ಮ ಒಂದು ವೆಕೇಶನ್ಸ್ಗೆ ಮ್ಯಾಚ್ ಮಾಡ್ಕೋಬಹುದು. ನನ್ನ ಕಡೆ ತುಂಬಾ ಟ್ರೆಂಡಿಂಗ್, ಪ್ರೆಸೆಂಟ್ ಟ್ರೆಂಡಿಂಗ್ ಅಲ್ಲಿ ಇರುವಂಥದ್ದು ಅಂತ ಬಂದ್ರೆ ಈ ಒಂದು ಬ್ಯೂಟಿಫುಲ್ ಕಾಂಬೋ ಸೆಟ್. ಇದನ್ನ ನಾನು ಇತ್ತೀಚೆಗೆ ಆ, ಎಲ್ರಿಗೂ ಕೂಡ ಗೊತ್ತಿರುತ್ತೆ, Vishi vlogs ಅಂತ ಒಬ್ರು ವ್ಲಾಗ್ ನ ಮಾಡ್ತಾರೆ. ಸೊ ಡೈಲಿ ವ್ಲಾಗರು, ಮತ್ತೆ ಅವ್ರದ್ದು ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಎಲ್ಲಾನು ಕೂಡ ಇದೆ. ಅವರ ಒಂದು ಸೀಮಂತಕ್ಕೆ ಇದನ್ನ ಪ್ರಮೋಷನ್ಗೆ ನಾನು ಅವ್ರಿಗೆ ಕೊಟ್ಟದ. ಅವ್ರು ವೇರ್ ಮಾಡಿ ನನ್ನ ಮೆನ್ಷನ್ ಮಾಡಿ ಟ್ಯಾಗ್ ಟ್ಯಾಗ್ ಎಲ್ಲ ಮಾಡಿದ್ರು. ಸೊ ಸಿಕ್ಕಾಪಟ್ಟೆ ಫಾಸ್ಟ್ ಮೂವಿಂಗ್ ಇದೆ guys, green combo green combo ಅಂತ ಹೇಳ್ಬಿಟ್ಟು. ಸೊ ಇದು ಆಕ್ಚುಯಲ್ ಪ್ರೈಸ್ ಬಂದ್ಬಿಟ್ಟು ಮೂರ್ ಸಾವಿರ ಇನ್ನೂರು ರೂಪಾಯಿ, ಬಟ್ ನಾನು ಆಫರ್ ಪ್ರೈಸ್ ಅಲ್ಲಿ ಟೂ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ಗೆ ಲಾಂಗ್ ಹಾರ ವಿತ್ ಜುಮ್ಕಿ ವಿತ್ ನೆಕ್ಲೆಸು, ಹಾಗೇನೆ ಮಾಂಟಿಕ ಅಂದ್ರೆ ನೆತ್ತಿ ಚುಟ್ಟಿ, ಇಷ್ಟನ್ನು ಕೂಡ ಫುಲ್ ಸೆಟ್ ಅಲ್ಲಿ ಕೊಡ್ತಾ ಇದ್ದೀನಿ. ಸೊ ತುಂಬಾನೇ ಚೆನ್ನಾಗಿದೆ, ಒಳ್ಳೆ ಆಫರು, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹೇಗಿತ್ತು ಇವತ್ತಿನ ಕಲೆಕ್ಷನ್ಸ್ ಎಲ್ಲ? I hope ನಿಮಗೆ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚು ಕಲೆಕ್ಷನ್ಸ್ಗೋಸ್ಕರ adyajewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಬಾಯ್.